ರಾಜಣ್ಣವರು ನಮ್ಮ ಮಂತ್ರಿಗಳು ಪರಿಶಿಷ್ಟ ವರ್ಗದ ನಾಯಕರು ಅವರು ಅವರು ರೈಸ್ ಮಾಡಿದ್ದಾರೆ ಯಾರ ಹೆಸರು ಕೂಡ ಹೇಳಿಲ್ಲ ಅವರು ಆ ಕಡೆಯವರು ಇರ್ಬೋದು ಈ ಕಡೆಯವರು ಇರ್ಬೋದು ಯಾರ ಹೆಸರು ಹೇಳಿಲ್ಲ ಅವರು ಅನಿ ಟ್ರ್ಯಾಪ್ ಆಗಿದೆ ಅಂತ ಹೇಳಿದ್ದಾರೆ ಅದಕ್ಕೆ ನಮ್ಮ ಗೃಹ ಸಚಿವರು ಉತ್ತರ ಕೊಟ್ಟಿದ್ದಾರೆ ಈಗಾಗಲೇ ಗೃಹ ಸಚಿವರು ಸದನದಲ್ಲಿದ್ದರು ಅವರು ಉತ್ತರ ಕೊಟ್ಟಿದ್ದಾರೆ ಈ ಬಗ್ಗೆ ಉನ್ನತ ಮಟ್ಟದ ತನಿಖೆಯನ್ನ ಮಾಡಿಸ್ತೇವೆ ಅಂತ ಹೇಳಿದ್ದಾರೆ ಇದರಲ್ಲಿ ಯಾರನ್ನು ರಕ್ಷಣೆ ಮಾಡ್ತಕ್ಕಂಥ ಪ್ರಶ್ನೆ ಆಗಲಿ ಅಥವಾ ಯಾರ್ದಾರು ಹಕ್ಕು ಚ್ಯುತಿ ಮಾಡ್ತಕ್ಕಂಥದ್ದಾಗಲಿ ಯಾರಿಗೂ ರಕ್ಷಣೆ ಕೊಡದೇ ಇರ್ತಕ್ಕಂಥದ್ದಾಗಲಿ ಆ ಕಡೆ ಎಲ್ ಎಗಳಿರ್ಬೋದು ಈ ಕಡೆ ಜೆ ಡಿ ಎಸ್ನವ್ರು ಇರ್ಬೋದು ಇಂಡಿಪೆಂಡೆನ್ಸ್ ಇರ್ಬೋದು ಯಾರಿಗೂ ರಕ್ಷಣೆ ಕೊಡಬೇಕಾಗಿರ್ತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ ಅಷ್ಟೇ ಅಲ್ಲ ನಾಗರಿಕರಿಗೂ ರಕ್ಷಣೆ ಕೊಡಬೇಕು ಯಾರೇ ಕಾನೂನನ್ನ ಉಲ್ಲಂಘನೆ ಮಾಡಿದ್ರು ಕೂಡ ಅವರಿಗೆ ಶಿಕ್ಷೆ ಆಗಲೇಬೇಕು ಕಾನೂನು ರೀತಿಯ ಕ್ರಮ ಆಗಲೇಬೇಕು ಕಾನೂನು ರೀತಿಯ ಕ್ರಮ ತಗೊಳ್ಳಲಿಕ್ಕೆ ಪ್ರಯತ್ನವನ್ನು ಮಾಡ್ತೀವಿ ನಂಬರ್ ಒನ್ ಈಗಾಗಲೇ ನಮ್ಮ ಡಾಕ್ಟರ್ ಪರಮೇಶ್ವರ್ ಅವರು ಉತ್ತರ ಕೊಟ್ಟಿದ್ದಾರೆ ನಾವು ಇದು ರಾಜಣ್ಣವರು ದೂರು ಕೊಡಲಿ ನಾವು ಅದಕ್ಕೆ ಉನ್ನತ ಮಟ್ಟದ ತನಿಖೆ ಮಾಡಿಸ್ತೀವಿ ಉನ್ನತ ಮಟ್ಟದ ತನಿಖೆ ಮಾಡಿಸ್ತೀವಿ ಅಂತ ಉತ್ತರ ಕೊಟ್ಟ ಮೇಲೆ ಮತ್ತೆ ಇದು ಉದ್ಭವ ಆಗಬೇಕಾದಂಥ ಅಗತ್ಯ ಇಲ್ಲ ಈ ಪ್ರಶ್ನೆ ಉದ್ಭವ ಆಗಬೇಕಾದಂಥ ಅಗತ್ಯ ಇಲ್ಲ ಯಾರಿಗೂ ರಕ್ಷಣೆ ಮಾಡಲ್ಲ ಯಾರಾದರೂ ಇರಲಿ ನಮ್ಮ ಪಾರ್ಟಿಯವರಾದ್ರು ಇರಲಿ ನಿಮ್ಮ ಪಾರ್ಟಿಯವರಾದ್ರು ಇರಲಿ ಅಥವಾ ಇನ್ಯಾವ್ದಾದ್ರು ಪಾರ್ಟಿಯವರಾದ್ರು ಇರಲಿ ಯಾರೇ ಮಾಡಿದ್ರು ತಪ್ಪೇ ತಪ್ಪೆ ಸದನದ ಸದನದಲ್ಲಿ ಒಬ್ಬ ಸಚಿವ ಈ ಥರ ಹೇಳಿದಾಗ ಸುಮ್ಮನೆ ಇರಕ್ಕೆ ನಾವು ನೂರಕ್ಕೆ ನೂರು ತನಿಖೆ ಮಾಡಿಸ್ತೇವೆ ಎಲ್ಲರಿಗೂ ರಕ್ಷಣೆ ಕೊಡ್ತಕ್ಕಂಥ ಜವಾಬ್ದಾರಿ ನಮ್ದು ಬಿಜೆಪಿಯವ್ರು ಇರಲಿ ಕಾಂಗ್ರೆಸ್ನವ್ರು ಇರಲಿ ಅಥವಾ ಜೆ ಡಿ ಎಸ್ನವ್ರು ಇರಲಿ ಮಿನಿಸ್ಟರ್ಗಳು ಬೇರೆ ಬರೀ ಶಾಸಕ ಅಷ್ಟೇ ಆಗಿರ್ಲಿ ಎಲ್ರಿಗೂ ರಕ್ಷಣೆ ಕೊಡಬೇಕ ಜವಾಬ್ದಾರಿ ನಮ್ದು ಅದಕ್ಕೋಸ್ಕರ ರಕ್ಷಣೆ ಕೊಡ್ತೀವಿ ನಂಬರ್ ಒನ್ ನಂಬರ್ ಟೂ ಯಾರ ಹೆಸರು ಹೇಳಿಲ್ಲ ಹೇಳಿದ್ರೆ ಕ್ರಮ ತಗೋಬಹುದಾಗಿತ್ತು ಅವರಿಂದ ಹೆಸರು ಹೇಳಿಲ್ಲ ಅದರಿಂದ ಮಾನ್ಯ ಅಧ್ಯಕ್ಷರೇ ಇದು ನಾವು ಉನ್ನತ ಮಟ್ಟದ ಸಮಿತಿ ಮಾಡ್ತೀವಿ ನಾನು